ನಾನೊಂದು 20 ಹಸು ಕಟ್ಟಿದ್ದೀನಿ. ಹೈನುಗಾರಿಕೆಯಲ್ಲಿ ತಿಂಗಳಿಗೆ 2 ಲಕ್ಷ ದುಡಿತಾ ಇದ್ದೀನಿ. ಬನ್ನಿ ಸರ್, ತೋರಿಸ್ತೀನಿ. ಮುಂಚೆ ಇದ್ದಿದ್ದು 70,000 ಸರ್. ಈ ಮೂರು ಹಾಕಿದ ಮೇಲೆ 10 ದಿವಸಕ್ಕೆ ಪೇಮೆಂಟ್ 9,000 ಚಿಲ್ಲರೆ ಜಾಸ್ತಿ ಆಗಿದೆ ಸರ್. ಬಿಸ್ನೆಸ್ ಅಂತ ಮಾಡಿದ್ರೆ ರೈತ ಬಾಂಧವರಿಗೆ ಒಂದು ಅನುಕೂಲ ಆಗಲಿ ಅಂತ ಮಾಡಿದ್ದೀನಿ. ಎಲ್ಲ ಕಡೆ ಹೋಲ್ಸೇಲ್ ಕೊಡ್ತೀವಿ, ಹೋಲ್ಸೇಲ್ ಕೊಡ್ತೀವಿ ಅಂದ್ರೆ ಎಲ್ಲೂ ಕೊಡ್ತಾ ಇಲ್ಲ. ನಾವು 100% ಹೋಲ್ಸೇಲ್ ಕೊಡ್ತೀವಿ. ಒಂದ್ಸಲಿ ಬಂದು ನೋಡಿ, ಹೋಲ್ಸೇಲ್ ಕೊಟ್ರೆ ತಗೊಳ್ಳಿ. ಒಂದು 10 ಹಳ್ಳಿಗೆ ಅನುಕೂಲ ಆಗಲಿ ಅಂತ ಮೇನ್ ರೋಡಲ್ಲಿ ಒಂದು ಅಂಗಡಿ ಮಾಡಿದೀವಿ ಹೋಲ್ಸೇಲ್ ಅಲ್ಲಿ.
ಇವಾಗಲೂ ಇದನ್ನ ಹಾಕ್ಸಿದ್ರೆ ಹಾಲು ರೈಸ್ ಆಗುತ್ತೆ ಸರ್?
ಸರ್, 100% ಆಸಕ್ತಿಯಿಂದ ಮಾಡಿದ್ರೆ 100% ಸರ್.
ಓಕೆ.
ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಆಗಲ್ಲ ಸರ್.
ಹಾಂ.
ನೋಡಿ ಸರ್, ನಾವೆಲ್ಲ ಮಾಡಿದ್ದೀವಿ. ದಾವಣಗೆರೆದು ಇದು ಮೆಟೀರಿಯಲ್ಲು, ಬಾಗಲಕೋಟೆದು ಬಿಯರ್ ವೇಸ್ಟು, ಮಾಲ್ಟು, ಗೆಣಸು ಹಾಕಿರೋದ್ರಿಂದ ಇದು 8 ತಿಂಗಳಿಗೆ ಈ ಥರ ಇದೆ. ಇದು 6 ತಿಂಗಳದು. ಹೆಂಗ್ ತಿಂತಾವ್ ನೋಡಿ ಬನ್ನಿ ಸರ್. ಸರ್, ಇದೇ ನಮ್ಮ ಅಡ್ರೆಸ್ಸು. ತುಮಕೂರಿಂದ 8 ಕಿಲೋಮೀಟರ್ ಆಗುತ್ತೆ. ಇದು ಸೂಲರ್ ಮಂದ್ರಾಯ ದೇವಸ್ಥಾನ ಗೇಟು. ಇದೇ ಗಾಡಿ ಇದೆ. ಎಲ್ಲ ಕಡೆ ನಾವೇ ಆಲ್ ಕರ್ನಾಟಕ ಡೆಲಿವರಿ ಕೊಡ್ತೀವಿ. ಚಂದ್ರಶೇಖರ್ ಅಂತ, ತುಮಕೂರು ಜಿಲ್ಲೆ, ತುಮಕೂರು ತಾಲೂಕು, ಗೂಳೂರು ಹೋಬಳಿ, ಚಿಕ್ಕೋಸೂರು. ನಾನೊಂದು 20 ಹಸು ಕಟ್ಟಿದ್ದೀನಿ. ಹೈನುಗಾರಿಕೆಯಲ್ಲಿ ತಿಂಗಳಿಗೆ 2 ಲಕ್ಷ ದುಡಿತಾ ಇದ್ದೀನಿ. ಬನ್ನಿ ಸರ್, ತೋರಿಸ್ತೀನಿ. ಈಗ 25 ಹಸು ಇದೆ, 25 ಹಸು ಇದೆ. ಮುಂಚೆ ಇದು ಫೀಲ್ಡ್ ಹಾಕ್ತಿದ್ದು, ಹಾಲು ಕಮ್ಮಿ ಬರ್ತಾ ಇತ್ತು. ಹಸಿರು ಮೇವು ಹಾಕ್ತಾ ಇದ್ದು, ಹಾಲು ಕಮ್ಮಿ ಬರ್ತಾ ಇತ್ತು. ಈಗ ಹಸುಗೆ ಇದು ಬಿಯರ್ ವೇಸ್ಟು, ಇದು ಬಿಯರ್ ವೇಸ್ಟು, ಗೆಣಸು, ಇದು ಮಾಲ್ಟು, ಇದನ್ನು ಯೂಸ್ ಮಾಡ್ಕೊ ನೋಡಿ. ಇದು ಫೀಲ್ಡಲ್ಲಿ ಮುಂಚೆ ಹಾಲು ಕಮ್ಮಿ ಬರ್ತಿತ್ತು. ಇವು ಹಾಕಿದ್ಮೇಲೆ ಒಂದು ಹಸುಗೆ ಒಂದು ಟೈಮ್ಗೆ 1 ಲೀಟ್ರ್ ಜಾಸ್ತಿ ಆಗಿದೆ. ಎಲ್ಲ ಒಂದು 1.25 ಲಕ್ಷ ತಾಂತಿದ್ದು, ಈಗ 2 ಲಕ್ಷ ತನಕ ತಾಂತಾ ಇದ್ದೀವಿ. ಹಿಂಗೆ ಹಳ್ಳಿ ಮೇಲೆ ತಿರುಗ್ಬೇಕಾದ್ರೆ ಯಾರೋ ನಮ್ಮ ಸ್ನೇಹಿತರು ಹಾಕಿದ್ರು, ನೋಡಿದ್ದು. ಅವಾಗ ನಾವು ಒಂದು ಸ್ವಲ್ಪ ತಂದು ಚೆಕ್ ಮಾಡ್ದು, ಹಿಂದಲೇ ಹಾಲು ರೈಸ್ ಆಯಿತು. ಹಾಲು ರೈಸ್ ಆಗ್ತಿದ್ದಾಗೆ ನಾವು ಕಂಟಿನ್ಯೂ ಮಾಡ್ದೋ. ಇದೇ ಉದ್ದೇಶಕ್ಕೆ ಒಂದು 10 ಹಳ್ಳಿಗೆ ಅನುಕೂಲ ಆಗಲಿ ಅಂತ ಮೇನ್ ರೋಡಲ್ಲಿ ಒಂದು ಅಂಗಡಿ ಮಾಡಿದ್ದೀವಿ, ಹೋಲ್ಸೇಲಲ್ಲಿ ಕೊಡ್ತಾ ಇದ್ದೀವಿ.
ಓಕೆ. ಅದು ಹೆಸರೇನು ಸರ್, ಎಲ್ಲಿದೆ, ಹೆಂಗೆ ಬಂದು ತಗೋಬೇಕು ಜನ?
ಸರ್, ಅದು ಕುಣಿಗಲ್ ಮೇನ್ ರೋಡು, ಗೂಳೂರು ಹೋಬಳಿ, ಮಹಾವೀರ್ ಕೊಕೊನಟ್ ಫ್ಯಾಕ್ಟ್ರಿ ಆಪೋಸಿಟ್ ಇದೆ. ಇದೇ ಊರಿಗೆ ಇದೇ ಗೇಟು, ಚಿಕ್ಕೋಸೂರು ಗೇಟು. ಸರ್, 100% ಆಸಕ್ತಿಯಿಂದ ಮಾಡಿದ್ರೆ 100% ಸರ್.
ಓಕೆ.
ಮಾಡೋಕ್ಕಾಗಲಿಲ್ಲ ಅಂದ್ರೆ ಆಗಲ್ಲ ಸರ್.
ಹಾಂ.
ನೋಡಿ ಸರ್, ನಾವೆಲ್ಲ ಮಾಡಿದ್ದೀವಿ. ಈಗ ಸುಮಾರು ಜನ ನಮ್ಮನ್ನು ನೋಡೇ ಮಾಡವ್ರೆ, ಬೇಜಾನ್ ಜನ.
ಹ್ಞೂ. ಓಕೆ. ಬಂದು ಏನು ಕೇಳ್ತಾರೆ ಸರ್ ನಿಮ್ಮನ್ನ?
ಏನು ಹೆಂಗೆ ಎಲ್ಲ ಹಿಂಗೆ ಮಾಡಿದಿರಾ ಅಂತ ಕೇಳ್ತಾರೆ. ಹೇಳೋರು ಕೇಳೋರು ಕೇಳ್ತಾರೆ, ಕೇಳ್ದಿಲ್ಲವ್ರು ಕೇಳಲ್ಲ. ನಮಗೆ ನಾವು ಮಾಡ್ಕೊಂಡಿದ್ದೀವಿ, ಸಕ್ಸಸ್ ಆಗೈತೆ ಸರ್.
ಓಕೆ. ಓಕೆ.
ಅಷ್ಟೊಂದು ಆರಿದ್ದು ಸರ್, ಆರಿದ್ದು, ಆಮೇಲೆ ಇನ್ನೊಂದು 10 ಅದು, ಈಗ ಒಂದು 25 ಇದ್ದೀವಿ ಸರ್.
25 ಹಸುಗಳು. ಎಷ್ಟು ಜನ ಮೇಂಟೈನ್ ಮಾಡ್ತಾ ಇದ್ದೀರಾ?
ಸರ್, ಇಬ್ಬರೇ
ಇಬ್ಬರೇ ಮೇಂಟೈನ್ ಮಾಡ್ತಾ ಇದ್ದೀರಾ?
ಮಾಡ್ಬೋದು. ಹೈನುಗಾರಿಕೆ ಅಂತ ಯಾರು ಹಿಂದಿಗ್ಬಾರ್ದು, ಮುನ್ನುಗ್ಗಿ ಮಾಡ್ಬೇಕು ಸರ್.
ಓಕೆ. ಈಗ ರೈತರುಗಳು ಒನ್ ಟೈಮ್ಗೆ ಎಷ್ಟು ಕೆಜಿ ಕೊಡಬೇಕು ಸರ್?
ಸರ್, ಇದು ಹಸು ಮೇಲೆ ಡಿಪೆಂಡ್ ಆಗುತ್ತೆ. ಒಂದು 2 ಕೆಜಿ ಕೊಡ್ಬೋದು, ಕರು ಆದರೆ 1 ಕೆಜಿ ಕೊಡ್ಬೋದು, ನೋಡ್ಕೊಂಡು ಹಸುವಿಂದ. ರೈತ ಬಾಂಧವರೇ, ನಾವು ದುಡ್ಡು ಮಾಡಿದ್ದೀವಿ, ನೀವು ದುಡ್ಡು ಮಾಡಿ ಬನ್ನಿ. ಇಲ್ಲೇ ಕುಣಿಗಲ್ ಮೇನ್ ರೋಡಲ್ಲಿ ನಮ್ಮದು ಹೋಲ್ಸೇಲ್ ಅಂಗಡಿ ಇದೆ, ಕೊಡ್ತೀವಿ. ನೀವು ಅದು ಚೆನ್ನಾಗಿ ಕೇಳಿ, ನೀವು ದುಡಿರಿ, ಚೆನ್ನಾಗಿರಿ. ನಾವು ದುಡ್ದಿದ್ದೀವಿ. ನಾನು ಇದು ಬಿಸ್ನೆಸ್ ಅಂತ ಮಾಡ್ತಾ ಇಲ್ಲ, ಬಿಸ್ನೆಸ್ ಅಂತ ಬಂದ್ರೆ ರೈತ ಬಾಂಧವರಿಗೆ ಒಂದು ಅನುಕೂಲ ಆಗಲಿ ಅಂತ ಮಾಡಿದ್ದೀನಿ. ಅದಾಗಿ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಿದೆ, ಕಾಂಟ್ಯಾಕ್ಟ್ ಮಾಡಿ. ಆಲ್ ಕರ್ನಾಟಕ ಡೆಲಿವರಿ ಕೊಡ್ತೀವಿ ನಾವೇನಾ, ಇಲ್ಲ ಸ್ಪಾಟಲ್ಲೂ ಕೊಡ್ತೀವಿ. ಇಲ್ಲಿ ಕುಣಿಗಲ್ ಮೇನ್ ರೋಡಲ್ಲಿ ಚಿಕ್ಕೋಸೂರು ಗೇಟು, ಮಹಾವೀರ್ ಕೊಕೊನಟ್ ಫ್ಯಾಕ್ಟ್ರಿ ಮುಂಭಾಗ ಇದೆ. 100% ಏನಿದ್ರು ನಾವು ಜವಾಬ್ದಾರಿ ತಂತೀವಿ. ಎಲ್ಲ ಕಡೆ ಹೋಲ್ಸೇಲ್ ಕೊಡ್ತೀವಿ, ಹೋಲ್ಸೇಲ್ ಕೊಡ್ತೀವಿ ಅಂತಾರೆ, ಎಲ್ಲೂ ಕೊಡ್ತಾ ಇಲ್ಲ. ನಾವು 100% ಹೋಲ್ಸೇಲ್ ಕೊಡ್ತೀವಿ. ಒಂದ್ಸಲಿ ಬಂದು ನೋಡಿ, ಹೋಲ್ಸೇಲ್ ಕೊಟ್ಟರೆ ತಗೊಳ್ಳಿ, ಬಂದು ನೋಡಿ. ಮೆಟೀರಿಯಲ್ ಸ್ಪಾಟಲ್ಲಿ ಇರುತ್ತೆ, ಶೆಡ್ಡಲ್ಲಿ ಇರುತ್ತೆ, ಬಂದು ಚೆಕ್ ಮಾಡಿ. ನಂಬರ್ಗೆ ಫೋನ್ ಹಾಕೊಂಡ್ ಬನ್ನಿ, ಸಿಗ್ತೀವಿ, ಮಾತಾಡೋಣ. ಮುಂಚೆ ನಾನು 70,000 ಪೇಮೆಂಟ್ ತಂದಿದ್ದೆ. ಮೂರು ಐಟಮ್ ಹಾಕಿದ ಮೇಲೆ ಸರ್ 80,000 ತನಕ ತಂದಿದ್ದೀನಿ ಸರ್. 79,000 ಚಿಲ್ಲರೆ ಬಂದಿದೆ ಸರ್ ಪೇಮೆಂಟ್. 10 ದಿವಸದ ಪೇಮೆಂಟ್ ಸರ್ ಇದು.
ಓಕೆ, ಇವು ಮೂರು ಹಾಕಿದ್ಮೇಲೆ?
ಈ ಮೂರು ಹಾಕಿದ ಮೇಲೆ ಅಂತೂ 60,000, ಮುಂಚೆ ಇದ್ದಿದ್ದು 70,000 ಸರ್. ಈ ಮೂರು ಹಾಕಿದ ಮೇಲೆ 10 ದಿವಸಕ್ಕೆ ಪೇಮೆಂಟು 9,000 ಚಿಲ್ಲರೆ ಜಾಸ್ತಿ ಆಗಿದೆ ಸರ್.